ಎಲ್ರಿಗೂ ನಮಸ್ಕಾರ, welcome to circular. ನಾನು ನಿಮ್ಮ ಪುನೀತ್. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಿರೋ ವಿಷಯ ಮಾರ್ಕ್. ಮೊದಲನೇದಾಗಿ ಕಿಚ್ಚ ಸುದೀಪ್ ಅವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸುತ್ತಾ ಕಂಟೆಂಟಿಗೆ ಹೋಗೋಣ. ಮಾರ್ಕ್ ಸಿನಿಮಾ ಮ್ಯಾಕ್ಸ್ ಸಿನಿಮಾ ಆದ ನಂತರ ರಿಲೀಸ್ ಆಗ್ತಿರುವಂತಹ ಕಿಚ್ಚ ಸುದೀಪ್ ಅವರ ನಲವತ್ತೇಳನೇ ಸಿನಿಮಾ. ಈ ಸಿನಿಮಾನು ಕೂಡ ಮ್ಯಾಕ್ಸ್ ಚಿತ್ರವನ್ನು ನಿರ್ದೇಶನ ಮಾಡಿದ್ದಂತಹ ವಿಜಯ್ ಕಾರ್ತಿಕೇಯ ಅವರೇ ನಿರ್ದೇಶನ ಮಾಡ್ತಿರೋದು ವಿಶೇಷ. ಇದರಲ್ಲೇ ಗೊತ್ತಾಗುತ್ತೆ ಕಿಚ್ಚ ಸುದೀಪ್ ಅವರು ಈ ಸಿನಿ ತಂಡದ ಮೇಲೆ ಮತ್ತು ಈ ನಿರ್ದೇಶಕನ ಮೇಲೆ ಯಾವ ರೀತಿಯ ನಂಬಿಕೆ ಇಟ್ಟಿದ್ದಾರೆ, ಯಾವ ರೀತಿಯ ಭರವಸೆ ಇಟ್ಟಿದ್ದಾರೆ ಅಂತ. ಇದಕ್ಕೆ ಕಾರಣ ಮ್ಯಾಕ್ಸ್ ಚಿತ್ರದ ಯಶಸ್ಸು. ಈಗಾಗಲೇ ವಿಜಯ್ ಕಾರ್ತಿಕೇಯ ಅವರು ಹೇಳಿದ್ದಾರೆ, ಮ್ಯಾಕ್ಸ್ ಏನಿತ್ತೋ ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚಿನ ಆಕ್ಷನ್ ಮಾರ್ಕಲ್ಲಿರುತ್ತೆ ಅಂತ. ಅದಕ್ಕೆ ತಕ್ಕಂತೆ ಗ್ಲಿಮ್ಸ್ ಅಲ್ಲಿ ಕಿಚ್ಚ ಸುದೀಪ್ ಅವ್ರ ಮಧ್ಯೆ ಮತ್ತು ಡ್ರ್ಯಾಗನ್ ಮಂಜು ಅವರ ಮಧ್ಯೆ ಒಂದು ಹಣಾಹಣಿಯನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆದ್ರೆ ಮ್ಯಾಕ್ಸ್ ಅಲ್ಲಿ ಗ್ಲಿಮ್ಸ್ ಅಲ್ಲಿ ತೋರಿಸಿದ್ದನ್ನ ಸಿನಿಮಾದಲ್ಲಿ ಹಾಕೊಂಡಿರ್ಲಿಲ್ಲ, ಅದೇ ರೀತಿ ಮಾರ್ಕಲ್ಲೂ ಹಾಕೊಳ್ತಾರೆ ಇಲ್ವೋ ಗೊತ್ತಿಲ್ಲ. ಆದ್ರೆ ಒಂದು ದೊಡ್ಡದಾದಂತಹ ಫೈಟಿಂಗ್ ಅಂತೂ ಇದ್ದೇ ಇರುತ್ತೆ. ಅಭಿಮಾನಿಗಳಿಗೆ ಡ್ರ್ಯಾಗನ್ ಮಂಜು ಮತ್ತು ಕಿಚ್ಚ ಸುದೀಪ್ ಅವರ ನಡುವಿನ ಹಣಾಹಣಿಯನ್ನ ನೋಡೋದು ಥಿಯೇಟರ್ ಅಲ್ಲಿ ಹಬ್ಬ ಅಂತಾನೆ ಹೇಳ್ಬೋದು. ಈ ಗ್ಲಿಮ್ಸ್ ಅಲ್ಲಿ ನನಗೆ ಇಷ್ಟ ಆಗಿದ್ದು ಕಲರ್ ಥಿಯರಿ. ಡಾರ್ಕ್ ಶೇಡ್ ನ ಯೂಸ್ ಮಾಡಿದ್ದಾರೆ. ಡಾರ್ಕ್ ಶೇಡ್ ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ ಕತೆ ಹೇಳೋದಕ್ಕೆ ಅಥವಾ ನಡೆದೋಗಿರೋ ಘಟನೆ ಹೇಳೋದಕ್ಕೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಅದನ್ನ ನಾವು ಕೆ ಜಿ ಎಫ್, ಕಾಂತಾರದಲ್ಲೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಇದ್ ಮ್ಯಾಕ್ಸ್ ಕೂಡ ಡಾರ್ಕ್ ಶೇಡ್ ಅಲ್ಲೇ ಇತ್ತು, ಮಾರ್ಕ್ ಕೂಡ ಡಾರ್ಕ್ ಶೇಡ್ ಅಲ್ಲೇ ಇರುತ್ತೆ. ಇನ್ನ ಕಲರ್ ಅಲ್ಲಿ ವಿಜುವಲ್ ಬ್ಯಾಲೆನ್ಸ್ ಮಾಡಿದ್ದಾರೆ. ವಿಜುವಲ್ ಬ್ಯಾಲೆನ್ಸ್ಗೆ ಒಂದು ರೂಲ್ ಇದೆ, ಸಿಕ್ಸ್ಟಿ ತರ್ಟಿ ಮತ್ತೆ ಟೆನ್ ಅಂತ. ಸಿಕ್ಸ್ಟಿ ತರ್ಟಿ ಟೆನ್ ಏನಪ್ಪ ಇದು ಅಂದ್ರೆ, ಸಿಕ್ಸ್ಟಿ ಡಾಮಿನೆಂಟ್ ಕಲರ್ ಯೂಸ್ ಮಾಡಿದ್ರೆ ತರ್ಟಿ ಸೆಕೆಂಡರಿ ಕಲರ್ ಯೂಸ್ ಮಾಡ್ತೀವಿ, ಇನ್ನ ಟೆನ್ ಹೈಲೈಟ್ ಕಲರ್ ಯೂಸ್ ಮಾಡ್ತೀವಿ. ಇಲ್ಲಿ ಯಾವ ರೀತಿ ಯೂಸ್ ಮಾಡಿದ್ದಾರೆ ಅಂದ್ರೆ, ಡಾಮಿನೆಂಟ್ ಕಲರ್ ಆಗಿ ಡಾರ್ಕು, ಸೆಕೆಂಡರಿ ಕಲರ್ ಆಗಿ ವೈಟು, ಮತ್ತೆ ಹೈಲೈಟ್ ಕಲರ್ ಆಗಿ ರೆಡ್ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು, ಮತ್ತೆ ಯೆಲ್ಲೋನು ಕೂಡ ನೋಡ್ಬೋದು. ಇನ್ನ ಈ ರೂಲ್ನ ಬ್ರೇಕ್ ಮಾಡೋದು ಕೂಡ ಒಂದು ರೂಲೇ. ಅದನ್ನ ಚಿತ್ರತಂಡ ಮುಂದೆ ಮಾಡ್ಬೋದು ಅಂತ ನಾನ್ ಬಯಸಿದ್ದೀನಿ. ಚಿತ್ರತಂಡ ಈ ಸಿನಿಮಾ ಕ್ರಿಸ್ಮಸ್ಗೆ ರಿಲೀಸ್ ಆಗುತ್ತೆ ಅಂತ ಹೇಳಿದೆ. ನಾನು ಅನ್ಕೊಂಡಿದ್ದೆ ಈ ಸಲ ಕ್ರಿಸ್ಮಸ್ನ ಬರೀ ಕ್ರಿಶ್ಚಿಯನ್ಸ್ ಆಚರಿಸ್ತಾರೆ ಅಂತ. ಆದ್ರೆ ಈ ಸಲ ಕ್ರಿಸ್ಮಸ್ನ ಇಡೀ ಪ್ರಪಂಚನೇ ಆಚರಿಸುತ್ತೆ. ಯಾಕಂದ್ರೆ ವಿಶ್ವದಾದ್ಯಂತ ಡಿಸೆಂಬರ್ ಇಪ್ಪತ್ತೈದಕ್ಕೆ ಮಾರ್ಕ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಥಿಯೇಟ್ರಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ, welcome to circular. ನಾನು ನಿಮ್ಮ ಪುನೀತ್. ಯಾಕ್ಲಾ
ಹ್ಞೂ, ಮಾತಾಡು ನೀನು.
ಹ್ಮ್.